ಮೊದಲ ಭಾರಿ ಮಳೆ ಅಂತಾನೆ ಹೇಳ್ಬೋದು. ಸುಮಾರು ಒಂದು ಗಂಟೆಯಿಂದ ಭಾರಿ ಮಳೆ ಬರ್ತಿರ್ತಕ್ಕಂಥದ್ದು. ಗುಡುಗು ಮಿಂಚಿನ ಸಹಿತ ಈ ಮಳೆ ಬರ್ತಾ ಇದೆ. ಇಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ವಾಹನ ಸಂಚಾರ, ಪಾದಚಾರಿಗಳು ರಸ್ತೆಯಲ್ಲಿ ಯಾರು ಓಡಾಡದ ಹಾಗೆ ಭರ್ಜರಿ ಮಳೆ ಸುಮಾರು ಒಂದು ಗಂಟೆಯಿಂದ ಸುರಿತಾ ಇದೆ. ಗುಡುಗು ಮಿಂಚಿನ ಸಹಿತವಾಗಿ ಮಳೆ ಬರ್ತಿರ್ತಕ್ಕಂಥದ್ದು. ಇನ್ನು ಈ ವರ್ಷದಲ್ಲಿ ಈ ವರ್ಷದಲ್ಲಿ ಮೊದಲ ಭಾರಿ ಮಳೆ ಅಂತಾನೆ ಹೇಳ್ಬೋದು. ಅಂದ್ರೆ ಸುಮಾರು ಈ ಮಳೆ ಏನು ಒಂದು ಗಂಟೆಯಿಂದ ಸುರಿತಾ ಇದೆ, ಇದರಿಂದ ಸೂಳೆಕೆರೆಗೆ ಉತ್ತಮವಾದ ನೀರು ಅದು ಬರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ, ಒಂದು ಈ ಮ- ಮಳೆಗಾಲದಲ್ಲಿ ಒಂದು ಏನ್ ಇತ್ತೀಚೆಗೆ ಮಳೆ ಏನು ಸುರಿತಾ ಇತ್ತು, ಅದು ಒಂದು ಸಾಧಾರಣವಾದ ಮಳೆ ಬರ್ತಾ ಇತ್ತು. ಆದ್ರೆ ಇವತ್ತು ಭರ್ಜರಿಯಾದ ಮಳೆ ಸುಮಾರು ಒಂದು ಗಂಟೆಯಿಂದ ಸುರಿತಿರ್ತಕ್ಕಂಥದ್ದು. ಇದು ಚನ್ನಗಿರಿಯ ಸುತ್ತಮುತ್ತ ಉತ್ತಮ ಮಳೆ ಅಂತಾನೆ ಹೇಳ್ಬೋದು. ಈ ಈ ಮಳೆ ಏನ್ ನೀವು ನೋಡ್ತಾ ಇದ್ರ, ಇದು ಕೆರೆ ಬೀಳಚೆಯಲ್ಲಿ ಸುರಿತಿರ್ತಕ್ಕಂಥ ಮಳೆ. ಇದು ಭರ್ಜರಿ ಮಳೆ. ಇಲ್ಲಿ ಸೂಳೆಕೆರೆಗೆ ಇಂಥ ರಾಜ್ಯದ ಹಲವೆಡೆ ಮಳೆ ಏನ್ ಸುರಿತದೆ, ಆ ಮಳೆಯಿಂದ ಬಹಳಷ್ಟು ಜಲಾಶಯಗಳು ತುಂಬಿ ಹರಿತಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಏಷ್ಯಾದ ಎರಡನೇ ಅತಿ ದೊಡ್ಡ ಕೆರೆ ಅಂತ ನಾವೇನ್ ಕರಿತೀವಿ, ಸೂಳೆಕೆರೆಗೆ ಒಂದು ಸಾಕಷ್ಟು ನೀರು ಬಂದಿರಲಿಲ್ಲ. ಅಂದ್ರೆ ನೀರಿನ ಪ್ರಮಾಣ ಕಡಿಮೆ ಇತ್ತು. ಇಷ್ಟು ಮಳೆ ಆದ್ರೂ ಕೂಡ ಸೂಳೆಕೆರೆಗೆ ಅಂತಹ ನೀರು ಬಂದಿರಲಿಲ್ಲ. ಆದ್ರೆ ಇಂದು ಸುರಿತಿರ್ತಕ್ಕಂಥ ಈ ಮಳೆಯ ಪ್ರಭಾವವನ್ನು ನೋಡಿದ್ರೆ ಇವತ್ತು ಸೂಳೆಕೆರೆಗೆ ಬಹಳಷ್ಟು ನೀರು, ಉತ್ತಮವಾದ ನೀರು ಬರ್ಬೋದು. ಉತ್ತಮವಾದ ಮಳೆ ಆಗ್ತಾ ಇದೆ. ಹಾಗಾಗಿ ಬಹಳಷ್ಟು ನೀರು ಸೂಳೆಕೆರೆಗೆ ಬರುವಂತ ಚಾನ್ಸ್ ಇದೆ. ಹಾಗಾಗಿ ಈ ಮಳೆ ಏನಿದೆ, ಇದು ಒಂದು ಸೂಳೆಕೆರೆಗೆ ನೀರು ತುಂಬಿಸುವಂತ ಒಂದು ಮಳೆ ಅಂತಾನೆ ಹೇಳ್ಬೋದು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.